ನಮಸ್ಕಾರ ರೀ ಎಲ್ಲರಿಗೂ. ಇಲ್ಲೇ ನಾವು ಶೇಂಗಾ ಕಾಳು ಉಸುಳಿ ಮಾಡೀವ್ರಿ. ಉಸುಳಿ ಅಂತೂ ಭಾರಿ ಬೆಸ್ಟ್ ಐತ್ರಿ. ಅದಕ್ಕಿಂತ ಮೊದಲ ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನೋಡ್ರಿ, ಈಗ ಇಲ್ಲೇ ಉಸುಳಿ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇದಂತೂ ಉಸುಳಿ ಇಲ್ಲೇ ರಬಕವಿ ಒಳಗೆ ಭಾಳ ಫೇಮಸ್ ರೀ. ಒಂದು ಹೋಟೆಲ್ನಾಗ ನುಸ್ತಾ ಶೇಂಗಾ ಉಸುಳಿ ಚಪಾತಿ ಅಷ್ಟ ಮಾಡ್ತಾರ್ರಿ. ನಾವು ಆ ಥರ ಇವತ್ತು ಉಸುಳಿ ಮಾಡೇವ್ರಿ. ಇಲ್ಲೇ ಗ್ಯಾಸ್ ಮೇಲೆ ಕಡಾವಂಗಿ ಇಟ್ಟ ಎಣ್ಣೆ ಕಾದತ್ರಿ. ಸಾಸ್ಮಿ ಜೀರಿಗೆ ಹಾಕಿದೆವು. ಸಾಸ್ಮಿ ಜೀರಿಗೆ ಹಾಕಿ ಉಳ್ಳಾಗಡ್ಡಿ ಹಾಕಿವ್ರಿ. ಉಳ್ಳಾಗಡ್ಡಿ ಹಾಕಿದ್ದಿಂದ ಕರಿಬೇವು ಹಾಕಿದೀವಿ ರೀ. ಕರಿಬೇವು ಹಾಕಿ ಒಂದು ಸ್ವಲ್ಪ ಈ ರೀತಿ ತಿರುವಾಡಿ ಕೇಸಿಂದ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಜಲ್ದಿ ಮಿದು ಆಗ್ಬೇಕಾದ್ರೆ ಉಪ್ಪು ಹಾಕ್ಬೇಕ್ರಿ. ಅದಕ್ಕೆ ಉಪ್ಪು ಹಾಕಿದ್ರೆ ಜಲ್ದಿ ಬೇಯ್ತೈತ್ರಿ. ಈಗ ನೋಡ್ರಿ, ಕಟ್ ಮಾಡಿಟ್ಟಂಥದ್ದು ಒಂದ ಟೊಮೆಟೊ ಹಾಕಿವ್ರಿ ನಾವು, ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ತಿರುವಾಡ್ಕೋಬೇಕ್ರಿ. ಟೊಮೆಟೊನು ಜಲ್ದಿ ಮಿದು ಆಕತ್ರಿ ಅದು ಉಳ್ಳಾಗಡ್ಡಿ ಜೋಡಿನ ಅಂದ್ರೆ. ಇಲ್ಲಿ ನೋಡ್ರಿ, ಖಾರ ಹಾಕಾಕತ್ತೀವ್ರಿ. ನೋಡ್ರಿ, ಎಷ್ಟು ಬೇಕು ನೋಡ್ಕೊಂಡು ಹಾಕೋದ್ರಿ. ಯಾಕಂದ್ರೆ ಶೇಂಗಾ ಉಸುಳಿಗೆ ಒಂದು ಸ್ವಲ್ಪ ಜಾಸ್ತಿ ಆದ್ರನ ಟೇಸ್ಟ್ ಆಕತ್ರಿ. ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿದ್ವಿ. ಇದು ಒಂದು ಸ್ವಲ್ಪ ಗರಂ ಮಸಾಲ ಐತ್ರಿ. ನೋಡ್ರಿ, ಈಗ ಇವು ಶೇಂಗಾ ಕಾಳು ರಾತ್ರಿ ನೆನೆ ಇಟ್ಟಿದ್ದೀವಿ ರೀ. ಬೆಳಗ್ಗೆ ಏನೈತಿ ಒಂದು ಎರಡು ಸೀಟಿ ಹಾಕ್ಸಿದೀವಿ ರೀ ಕುಕ್ಕರ್ನ್ಯಾಗ ಹಾಕಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಫಸ್ಟ್ ಎಲ್ಲ ಕಾಳಿಗೆ ಹತ್ಕೋಬೇಕ್ರಿ. ಆ ರೀತಿ ತಿರುವಾಡ್ಬೇಕ್ರಿ ಇದನ್ನು. ಅಂದ್ರನ ಶೇಂಗಾ ಉಸಳಿ ಅನ್ನಿಸ್ತೈತ್ರಿ ಇದು. ಮತ್ತು ಇದಕ್ಕಂತೂ ನೀರು ಒಟ್ಟ ಹಾಕಬಾರ್ದ್ರಿ. ನೀರು ಹಾಕಲಿಲ್ಲ ಅಂದ್ರನ ಚಲೋ ಆಕತ್ರಿ, ಕಲರ್ ಚೇಂಜ್ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ತಂದ ಸೇರ್ಸಾಕತ್ತೀವಿ ನೋಡ್ರಿ. ನೀರು ಹಾಕಿದ್ರೆ ಕಾಳು ಒತ್ತಾಟಿ ನೀರು ಒತ್ತಾಟಿ ಆಕತ್ರಿ, ಚಂದ ಅನ್ಸೋದಿಲ್ಲ. ಈ ಥರ ಉಸುಳಿ ಮಾಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಅನಿಸ್ತತ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಸಕ್ರೆ ಹಾಕಿದೀವ್ರಿ ನಾವು. ನೋಡಿದ್ರನ ತಿನ್ಬೇಕು ಅನ್ಸಾತೈತಿ ನೋಡ್ರಿ. ಈ ಸದ್ದ ಅಷ್ಟು ಮಸ್ತ್ ಆಗೈತ್ರಿ. ನೋಡಕ್ಕೆ ಕಲರ್ ಹೆಂಗಾಗೈತ್ಲೆ, ಬಾಯಾಗ ತಿನ್ನಾಕೂ ಶೇಂಗಾ ಉಸುಳಿ ಅಷ್ಟ ಟೇಸ್ಟ್ ಆಗೈತ್ರಿ ಅದು. ನೋಡ್ರಿ, ಈಗ ಈ ರೀತಿ ಮಾಡಿದೀವ್ರಿ ನಾವು. ಈ ಶೇಂಗಾ ಉಸುಳಿ ಜೊತೆ ಇಲ್ಲಿ ಚಪಾತಿ ಮಾಡೀವ್ರಿ ನಾವು. ನೋಡ್ರಿ, ಈಗ ಹಿಟ್ಟ ನಾದೋದೇನು ತೋರಿಸಿಲ್ರಿ, ನಾದಿ ಇಟ್ಟಿದ್ದೀವಿ ನಾವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ದೆ ಇಟ್ಕೊಂಡಿವಿ ಅಂದ್ರೆ ಚಪಾತಿ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಇಲ್ಲೇ ಇಷ್ಟಿಷ್ಟು ಉಳ್ಳಿ ತೊಗೊಂಡ ಈ ರೀತಿ ಮಾಡಿದೀವ್ರಿ ನಾವು. ಉಸುಳಿ ಜೋಡಿ ಚಪಾತಿನ ಚಲೋ ರೀ. ಮತ್ತು ನೋಡ್ರಿ, ಈ ರೀತಿ ಮಡಿಚಿ ಮಾಡಿದೇವ್ರಿ ನಾವು ಚಪಾತಿ. ಎಡ್ಡ ಉಳ್ಳಿಲೇನು ಮಾಡ್ಬೋದು ರೀ ಪದ್ರ ಬಿಚ್ಚೆ. ನಾವೇನತಿ ಹಿಂಗೆ ನಾಲ್ಕು ಪದ್ರಿನೂ ಮಡಿಚಿ ಮಾಡಿದೇವ್ರಿ. ನೋಡ್ರಿ, ಇಲ್ಲಿ ತೋರ್ಸಾತದೀವಿ. ಈ ರೀತಿ ಮಾಡಿದೇವ್ರಿ. ನೋಡ್ರಿ, ಇನ್ನು ಇಷ್ಟು ಮಾಡಿ ಲಟ್ಟಿಸಿ ಬಿಡೋದ್ರಿ. ನೋಡ್ರಿ, ಹಿಂಗೆ ಮಾಡಿದ್ರೆ ಉಸಳಿ ಜೋಡಿ ಬೆಸ್ಟ್ ಆಕತ್ರಿ ಊಟ. ನೋಡ್ರಿ, ಈಗ ಇಷ್ಟ ದಂಡಿ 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 ಲಟ್ಟಿಸ್ಕೋತ ಹೋಗಿ ಬಿಡೋದ್ರಿ. ಇಲ್ಲೇ ಹಂಚ್ ಕಾದತ್ರಿ, ಒಂದು ಸ್ವಲ್ಪ ಎಣ್ಣೆ ಗೊಜ್ಜೆ ಈ ರೀತಿ ಹಾಕಿ ಬಿಡೋದ್ರಿ ಚಪಾತಿ. ನೋಡ್ರಿ, ಇಲ್ಲೇ ಇಷ್ಟು ಹಾಕಾಕತ್ತೀವಿ ನೋಡ್ರಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ಇದು. ನಾಷ್ಟಾಕ್ಕೂ ಮಾಡ್ಕೊಬೋದ್ರಿ, ಮಕ್ಕಳಿಗೆ ಟಿಫಿನು ಮಾಡಿ ಕಟ್ಬೋದ್ರಿ ಇದನ್ನು ಈ ರೀತಿ ಆದ್ರೆ. ನೋಡ್ರಿ, ಇಷ್ಟ ಆತಂದ್ರೆ ಚಪಾತಿ ಜೋಡಿ ಭಾಳ ಚಲೋ ಅನ್ನಿಸ್ತೈತ್ರಿ ಇದು. ನೀವು ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಚಪಾತಿಗಳಂತರೂ ಎಲ್ಲ ಥರ ತೋರಿಸಿವ್ರಿ ನಾವು Ammana aduge ಚಾನಲ್ದಾಗ. ಇಲ್ಲಿ ನೋಡ್ರಿ, ಎರಡು ಚಪಾತಿ ಹೆಚ್ಚು ಅನ್ನ ಇಟ್ಟಿವ್ರಿ. ಅನ್ನದ ಮೇಲೆ ತುಪ್ಪ ಹಾಕಾಕತ್ತೀವಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ ಸಣ್ಣಂಗೆ. ಉಳ್ಳಾಗಡ್ಡಿ ಆದ ನಂತರ ಇವು ಮಾವಿನ ಹೋಳು ಅದಾವ್ರಿ. ಮಾವಿನ ಹೋಳು ಆದ ನಂತರ ಇಲ್ಲಿ ಸೌತೆಕಾಯಿ ಕಟ್ ಮಾಡಿ ಇಟ್ಟಿವಿ ನೋಡ್ರಿ. ಸೌತೆಕಾಯಿ ಆದ ನಂತರ ಇಲ್ಲಿ ಉಸುಳಿ ತಂದ ಸೇರ್ಸಾಕತ್ತೀವಿ ನೋಡ್ರಿ. ಊಟಕ್ಕಂತರೂ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಈಗ ತಾಟ್ ರೆಡಿ ಆಗೈತಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.